ಹಾಯ್ ಎಲ್ಲರಿಗೂ good morning, welcome back to my channel. ಇವತ್ತು ನಿಮಗೆಲ್ಲ ಒಂದು ವೆರೈಟಿ ಆಗಿರುವಂಥ ಮತ್ತು ಒಂದು ಸೂಪರಾಗಿರುವಂಥ ಸ್ವೀಟು ಮತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ beetroot ರವೆ ಲಾಡು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫಸ್ಟ್ ಅದು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು beetroot ತೊಗೊಂಡಿದ್ದೀನಿ, ಅಂದರೆ ಒಂದು ಮೀಡಿಯಮ್ ಸೈಜ್ beetroot ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಮೇಲೆಲ್ಲ ಸಿಪ್ಪೆ ಎಲ್ಲ ತೆಗೆದು ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಕಟ್ ಮಾಡ್ಕೊಳ್ಳೋಣ. ನಮಗೆ beetroot ಜ್ಯೂಸ್ ಮಾತ್ರ ಬೇಕಾಗುತ್ತೆ. ಇವಾಗ ನಾನು ಈ ರೀತಿ ಮೀಡಿಯಮ್ ಸೈಜ್ ಸ್ಲೈಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನನಗೆ ಈ beetroot ರವೆ ಲಾಡು ಮಾಡೋಕ್ಕೆ ಏನಿಲ್ಲ ಅಂತಂದರೂ ನಾನು ಯಾವ ಕ ಗ್ಲಾಸಲ್ಲಿ ನಾನು ವಾ ನೀರು ಹಾಕಿರ್ತೀನಿ ಅದೇ ಅಷ್ಟೇ ನನಗೆ beetroot ಜ್ಯೂಸ್ ನನಗೆ ಸಿಗಬೇಕು. ಸೊ ನಾನು ಈ ಗ್ಲಾಸಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ನನಗೆ ಅಷ್ಟೇ ನೀರು ಬೇಕಾಗುತ್ತೆ, ಅಂದರೆ beetroot ಜ್ಯೂಸ್ ಬೇಕಾಗುತ್ತೆ. ಇವಾಗ ನಾನು ಗ್ರೈಂಡ್ ಮಾಡಿ ತೊಗೊಬಂದಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಒಂದು ಜರಡಿ ಹಸಿಟ್ಟು ಜರಡಿ ಮಾಡ್ತೀವಲ್ಲ, ಆ ಜರಡಿನ ಸಹಾಯದಿಂದ ನಾನು ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನಾನು ಮತ್ತೆ ಎರಡನೇ ಸಾರಿ ನೀರು ಹಾಕ್ಕೊತಾ ಇಲ್ಲ. ಇದನ್ನು ನೀವು ವೇಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕಿ ಆಡಿಸ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮತ್ತು ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು ಜ್ಯೂಸ್ ರೀತಿ. ಇವಾಗ ನನಗೆ ಪರ್ಫೆಕ್ಟಾಗಿ ಜ್ಯೂಸ್ ರೆಡಿ ಆಗಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು. ನಾನು ಅದನ್ನು ಬೇರೆ ಒಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದನ್ನು ಒಂದು ಕಪ್ಪಿಗೆ ಹಾಕ್ಕೊಂಡಾದಮೇಲೆ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಆ ಬಾಣಲಿಗೆ ಏನಿಲ್ಲ ಅಂದರೂ ನಾನು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಇನ್ನು ನೀವು ಜಾಸ್ತಿ ಹಾಕ್ಕೊತೀನಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಇದು beetroot ರವೆ ಲಾಡು ಬಂದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಸೊ ಮನೇಲಿರೋ ಅಂಥ ಗೋಡಂಬಿ ದ್ರಾಕ್ಷಿನ ಹಾಕಿ ಸ್ವಲ್ಪನೇ ಇತ್ತು, ಅದನ್ನೇ ಹಾಕಿ ನಾನು ಕಂದು ಬಣ್ಣ ಬರೋ ತನಕ ಸ್ವಲ್ಪ ಕೆಂಪುಗೆ ಹುರ್ಕೊತಾ ಇದ್ದೀನಿ. ಅದು ಘಮ ಘಮ ಅಂತ ಸ್ಮೆಲ್ ಬರಬೇಕು. ಇವಾಗ ಅದು ಕಂದು ಬಣ್ಣ ಬಂದಾಗಿತ್ತು. ನಾನು ಅದನ್ನು ಒಂದು ಬಟ್ಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಅದೇನಿತ್ತಲ್ಲ ತುಪ್ಪ, ಆ ತುಪ್ಪಕ್ಕೇ ನಾನು beetroot ಜ್ಯೂಸ್ ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಪೂರ್ತಿ ಕಪ್ಪಲ್ಲಿ ರವೆ ತೊಗೊಂಡಿದ್ದೀನಿ. ರವೆನ ಈ ರೀತಿ ಚೆನ್ನಾಗಿ ಹುರ್ಕೊಳ್ಳೋಣ, ಘಮ ಘಮ ಅನ್ನಬೇಕು ಮತ್ತು ಸ್ವಲ್ಪ ಕೆಂಪಗಾಗಿರಬೇಕು. ನಾನು ಚೆನ್ನಾಗಿ ಘಮ ಘಮ ಅನ್ನೋ ತನಕ ಹುರ್ಕೊಂಡಾದಮೇಲೆ ನಾನು beetroot ಜ್ಯೂಸ್ ಇಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಸೌಟಲ್ಲಿ ಕೈ ಬಿಡ್ದಂಗೆ ಆಡಿಸ್ಕೊತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇರಬೇಕು. ಮತ್ತು ಈ ಕಡೆ ನಾವು ಕೈ ಕೂಡ ಬಿಡಬಾರ್ದು, ಹಾಗೆ ಆಡಿಸ್ತಾನೆ ಇರಬೇಕು. ಆ ರೀತಿ ನಾವು ಚೆನ್ನಾಗಿ ಬಾಡಿಸ್ಕೊತಾ ಇರಬೇಕಾದಾಗ ಆ ರವೆ ಗಂಟು ಗಂಟಾಗ್ಬಿಡ್ತು ಅಂತ ನೀವು ಅಂದ್ಕೋಬೋದು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಅದು ಗಂಟೆಲ್ಲ ಒಡ್ಕೊಳ್ಳುತ್ತೆ. ನೀವು ಒಂದೆರಡು ಮೂರು ನಿಮಿಷ ಕೈ ಬಿಡ್ದಂಗೆ ಈ ರೀತಿ ಆಡಿಸ್ತಾ ಇರಬೇಕು.
ಇವಾಗ ನೋಡ್ತಿರ್ಬೋದು ಅದೆಲ್ಲ ಪುಡಿ ಪುಡಿ ಆಗಿದೆ, ಎಲ್ಲೋ ಮಧ್ಯ ಮಧ್ಯದಲ್ಲಿ ಒಂದೊಂದು ಗಂಟು ಇದೆ. ಸೊ ಇದನ್ನು ನಾವು ಚೆನ್ನಾಗಿ ಅದು ಉಡಿ ಉಡಿಯಾಗಿ ಬರೋ ತನಕ ನಾವು ಹುರ್ಕೊಳ್ಳೋಣ. ಹುರ್ಕೊಂಡಾದ್ಮೇಲೆ ನಾನು ಗ್ಯಾಸ್ ಆಫ್ ಮಾಡಿಕೊಂಡೆ. ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಆ ಟೈಮಿಂಗ್ಸಲ್ಲೇ ನಾನು ಒಂದು ಪುಟಾಣಿ ಜಾರ್ ತೊಗೊಂಡು ನಾನು ಏನು ರವೆ ಒಂದು ಕಪ್ ತೊಗೊಂಡಿದ್ದೆ ಅದರಲ್ಲಿ ಅರ್ಧ ಕಪ್ಪು ಸಕ್ಕರೆನ ಪುಡಿ ಮಾಡ್ಕೊತಾ ಇದ್ದೀನಿ. ಆ ಸಕ್ಕರೆ ಅರ್ಧ ಕಪ್ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಎರಡೇ ಎರಡು ಏಲಕ್ಕಿ ಹಾಕ್ಕೊಂಡು ಇವಾಗ ಪುಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬ ನೈಸಾಗಿ ಪುಡಿ ಮಾಡ್ಕೊಂಡಿದ್ದೀನಿ. beetroot ಜ್ಯೂಸ್ ಬಂದು ನನಗೆ ಒಂದು ಗ್ಲಾಸ್ ಅಷ್ಟು ಬೇಕಾಗಿತ್ತು, ಅಥವಾ ಇನ್ನೂ ಜಾಸ್ತಿ ಆದರೂ ಏನೂ ಪರವಾಗಿಲ್ಲ. ಅದು ನಿಮ್ಮ ಮೆಷರ್ಮೆಂಟ್, ನೀವು ರವೆ ಎಷ್ಟು ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರವೆ ಎಷ್ಟು ತೊಗೊತೀರೋ ಅದರ ಅರ್ಧದಷ್ಟು ಸಕ್ಕರೆ ಬೇಕಾಗುತ್ತೆ. ಇವಾಗ ತಣ್ಣಗಾಗಿತ್ತು. ತಣ್ಣಗಾದಮೇಲೆ ನೋಡಿ ನಾನು ಕೈಯಲ್ಲೇ ಈ ಥರ ಪುಡಿ ಮಾಡ್ಕೊತಾ ಇದ್ದೀನಿ. ಸಪೋಸ್ ಏನಾದರೂ ಗಂಟುಗಳಿದ್ದರೆ ಈ ರೀತಿ ಕೈಯಲ್ಲೇ ಪುಡಿ ಮಾಡ್ಕೊಳ್ಳಿ. ಇವಾಗ ನಾನು ಸಕ್ಕರೆ ಪುಡಿನ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಹಾಕ್ಕೊತ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಜಾರಲ್ಲಿ ಹಾಗೆ ಉಳಿಸ್ಕೊಂಡೆ, ನೋಡೋಣ ಹಾಗೆ ಮಿಕ್ಸ್ ಮಾಡಿ ನೋಡೋಣ. ಇದೇ ಸ್ವೀಟ್ ಅನಿಸಿದ್ರೆ, ಹೆವಿ ಅನಿಸಿದ್ರೆ ನಾನು ಬೇಡ ಅಂದ್ಕೊಂಡೆ. ಸೊ ಮಿಕ್ಸ್ ಮಾಡ್ತಾ ಮಾಡ್ತಾ ರವೆ ಅದನ್ನು ಸಕ್ಕರೆ ಪುಡಿ ಮಾಡಿರೋದ್ರಿಂದ ಆ ಪುಡಿ ಅಂಶ ಏನಿರುತ್ತೆ ಅದನ್ನು ಹೀರ್ಕೊತಿತ್ತು. ಸೊ ನನಗೆ ಪೂರ್ತಿ ಹಾಕೋಬಿಡೋಣ ಅಂತ ಅಂದ್ಕೊಂಡೆ. ಹಾಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಗೋಡಂಬಿ ದ್ರಾಕ್ಷಿ ಏನು ನಾನು ತುಪ್ಪದಲ್ಲಿ ಕರೆದಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಉಳಿದಿರೋ ಅಂಥ ಸಕ್ಕರೆ ಪುಡಿನೂ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬಿಸಿ ರವೆ ಬಿಸಿ ಇರಬೇಕಾದಾಗಲೇ ಈ ಥರ ಸಕ್ಕರೆ ಪುಡಿ ಹಾಕ್ಕೊಂಡ್ಬಿಟ್ರೆ ನಿಮಗೆ ಜ್ಯೂಸಿ ಜ್ಯೂಸಿ ಅನಿಸ್ಬಿಡುತ್ತೆ. ಇವಾಗ ನನಗೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಸಿಕ್ತು. ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಾಯ್ದಿರೋವಂಥ ಹಾಲನ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ನನಗೆ ಪರ್ಫೆಕ್ಟಾಗಿ ಉಂಡೆ ಕಟ್ಟೋಕ್ಕೆ ಹದ ಸಿಕ್ತು. ಇವಾಗ ನಾನು ಈ ರೀತಿ ಉಂಡೆ ಕಟ್ಕೊತಾ ಇದ್ದೀನಿ ಒಂದೊಂದನ್ನೇ. ನಾನು ಉಂಡೆ ಕಟ್ಟಿ ಉಂಡೆ ಕಟ್ಟಿ ತಟ್ಟೆಗೆ ಇಡ್ತಾಯಿದ್ರೆ ನನ್ನ ಮಕ್ಕಳು ಆಗಲೇ ನನಗೊಂದು ನನಗೊಂದು ಅಂತ ತೊಗೊಂಡು ತೊಗೊಂಡು ಹೋಗ್ತಾಯಿದ್ರು. ಅವ್ರಿಗೋಸ್ಕರನೇ ಮಾಡಿರೋದು, ಅದರಲ್ಲೂ ನನ್ನ ದೊಡ್ಡ ಮಗನಿಗೋಸ್ಕರ ಮಾಡಿರೋದು. ಮನೇಲಿ ಮಕ್ಕಳು ತರಕಾರಿ ಅಂದರೆ beetroot ತಿನ್ನಲ್ಲ ಅನ್ನೋರಿಗೆ ಈ ರೀತಿ ಮಾಡಿಕೊಡಿ, ಅವ್ರಿಗೆ ಬಾಡಿಗೆ beetroot ಅಂಶ ಕೂಡ ಹೋಗುತ್ತೆ. ಬೀಟ್ರೂಟಿಂದ ನಮಗೆ ಎಷ್ಟು ಬೆನಿಫಿಟ್ ಇದೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ಸೊ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ ಮಕ್ಕಳಿಗೆ, ಮತ್ತು ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಇವಾಗ ನಾನು ಮುರಿದು ತೋರಿಸ್ತಾ ಇದ್ದೀನಿ ಎಷ್ಟು ಜ್ಯೂಸಿ ಜ್ಯೂಸಿ ಆಗಿದೆ ಅಂತಂದರೆ ಸಖತ್ತಾಗಿತ್ತು. ಅದೇ ಎರಡು ಅವರ್ ಆದಮೇಲೆ ನಿಮಗೆ ಪಾಕ ಎಲ್ಲ ಹೀರ್ಕೊಂಡು ಗಟ್ಟಿ ಆಗುತ್ತೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ, thank you for watching my channel ಅಂತ ಹೇಳ್ತಾ ಬಾಯ್.